ಭಾರತ್ ಮಾತಾ ಕಿ ಜೈ. ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ
ಅಣ್ಣ ಹೇಳ್ತಾ ಇದ್ದೀನಿ.
ಭಾರತ್ ಮಾತಾ ಕಿ ಜೈ. ಭಾರತ್ ಮಾತಾ ಕಿ ಜೈ. ಸನ್ಮಾನ್ಯ ಶ್ರೀ ರಾಘವೇಂದ್ರ ಅವರಿಗೆ, ಬಿ.ವೈ. ರಾಘಣ್ಣ ಅವರಿಗೆ, ಭಾರತ್ ಮಾತಾ ಕಿ ಜೈ. ನರೇಂದ್ರ ಮೋದಿಜಿ ಅವರಿಗೆ, ನರೇಂದ್ರ ಮೋದಿಜಿ ಅವರಿಗೆ, ಭಾರತ್ ಮಾತಾ.
ಒಂದು ಗಿಡವನ್ನು ನೆಡಬೇಕು ಅಂತೇಳಿ ರಾಷ್ಟ್ರೀಯ ಕರೆ ಇದು. ಅಂದ್ರೆ ಇವತ್ತು ವಯನಾಡಲ್ಲಿ, ಕೇರಳದಲ್ಲಿ ನೋಡಿದ್ರಲ್ಲ ಯಾವ ರೀತಿ ಸ್ಫೋಟ ಆಯಿತು, ಎಷ್ಟು ಸಾವು ಆಯಿತು, ಪ್ರಕೃತಿ ಉಳಿಸ್ಕೊಂಡು ಹೋಗ್ಬೇಕು. ಸೊ ಆ ದೃಷ್ಟಿಯಿಂದ ಇವತ್ತು ಎಲ್ಲ ಕಡೆ ಕೂಡ ನಮ್ಮ ತಾಯಿಯ ನೆನಪಿಗೆ ಹೆಸರಿನಲ್ಲಿ, ನಮ್ಮ ತಾಯಿ ಹುಟ್ಟಿದ ಹಬ್ಬಕ್ಕೆ ಇರ್ಬೋದು ಅಥವಾ ಕೊನೆ ಉಸಿರು ಎಳೆದಾಗ ಅವ್ರ ನೆನಪಿಗೋಸ್ಕರ ಇರ್ಬೋದು, ಈ ನೆನಪಿಗೋಸ್ಕರ ಈ ರೀತಿ ಒಂದು ಗಿಡವನ್ನು ನೆಡುವ ಮುಖಾಂತರ ಕಾರ್ಯಕ್ರಮ ಮಾಡುವ ಇಡೀ ದೇಶದಲ್ಲಿ ಆಗ್ತಾ ಇದೆ. ಏಕ್ ಪೇಡ್ ಮಾಕೆ ನಾಮ್, ಮಾಕೆ ನಾಮ್ ಪೇ, ತಾಯಿ ಹೆಸರು ಗಿಡ ನೆಡುವಂತ ಕಾರ್ಯಕ್ರಮ ಇದು. ಹಾಗೆ ಇದನ್ನ ಇವತ್ತು ಉದ್ಘಾಟನೆ ಮಾಡಿದ್ವಿ. ಮುಂದುವರ್ಸೋಂಥ ಕಾರ್ಯ ನೀವೆಲ್ಲರೂ ಮಾಡಬೇಕು ಅಂತ ನಾನು ವಿನಂತಿಯನ್ನ ಮಾಡ್ತೀನಿ. ಭಾರತ್.
ಅವರೆಲ್ಲ ಸಹಕರಿಸಬೇಕಾಗಿ ವಿನಂತಿಯನ್ನ ಮಾಡ್ತೇನೆ.
ಮೇಡಮ್, ಇಲ್ಲಿ ನೋಡಿ. ಅಣ್ಣ, ಇಟ್ಕೊಳ್ರಿ.
ಅವರೆಲ್ಲ ಸಹಕರಿಸಬೇಕಾಗಿ ವಿನಂತಿಯನ್ನ ಮಾಡ್ತೇನೆ.
ಮೇಡಮ್, ಇಲ್ಲಿ ನೋಡಿ. ಅಣ್ಣ, ಇಟ್ಕೊಳ್ರಿ.
ಸನ್ಮಾನಿಸಿದ ವಿನ್ಸೆಂಟ್ ಅವರೇ, ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ರಕ್ತವನ್ನ ದಾನ ಮಾಡಲಿಕ್ಕೆ ಬಂದಂತ ಎಲ್ಲ ಆತ್ಮೀಯ ಪಕ್ಷದ ಅಭಿಮಾನಿ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಪ್ರತಿಭಟನೆ ಸಂದರ್ಭದಲ್ಲಿ ಮಾತ್ರ ಸೀಮಿತವಾಗಿ ನೋಡ್ತೀವಿ. ಆದ್ರೆ ಇವತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ನಮ್ಮ ಹೆಮ್ಮೆಯ ಮುಖಂಡರಾದಂತಹ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ಜನ್ಮದಿನಾಚರಣೆ ಪ್ರಯುಕ್ತ ಆ ಪುಣ್ಯಾತ್ಮನಿಗೆ ಜನ್ಮ ಕೊಟ್ಟಂತ ತಾಯಿ ಯಾವ ರೀತಿ ನಮಗೆ ಮುಖ್ಯನೋ ಅದೇ ರೀತಿ ರಕ್ತದ ಒಂದು
ನಿಮಿಷ ಮೇಡಮ್, ಮೇಡಮ್, ಮೇಡಮ್.
ಅವಶ್ಯಕತೆಗೆ ಇವತ್ತು ತಾಯಂದಿರಿಗೆ ಸಾಕಷ್ಟು ಅನುಕೂಲ ಆಗ್ಬೇಕಾಗತ್ತೆ. ಹಾಗಾಗಿ ರಕ್ತದಾನದ ಮುಖಾಂತರ ಅನೇಕ ತಾಯಂದಿರಿಗೆ ಮತ್ತೆ ವಿಶೇಷವಾಗಿ ಬೇರೆ ಬೇರೆ ರೀತಿಯಂತ ಸಂದರ್ಭದಲ್ಲಿ ರಕ್ತವನ್ನ ಒದಗಿಸುವಂತ ಒಂದು ಕಾರ್ಯಕ್ರಮಕ್ಕೆ ಒಂದು ಪ್ರೇರಣೆ ಕಾರ್ಯಕ್ರಮ ನಮ್ಮ ಆಯನೂರು ನಮ್ಮ ಗ್ರಾಮಾಂತರದ ಎಲ್ಲ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ವೇದಿಕೆ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿ ಸಂದರ್ಭದಲ್ಲಿ ಒಂದು ಅಭಿನಂದನೆಯನ್ನು.